ಇಕ್ಕೋ ನೋಡೆ ರಂಗನಾಥನ ಚಿಕ್ಕ ಪಾದವ, ಸಿಕ್ಕಿದೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಸಂ ಶಂಖ ಚಕ್ರ ಗದ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜ ರೇಖ ಅಂಕಿತ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ, ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ, ಏಯ ಬಾಲಯ ಮಾಡಿದ ಉದ್ದಂಡ ಪಾದವ, ಬಂಡೆ ಇದ್ದ ಶಕಟಾಸುರನ ಒದ್ದ ಪಾದವ, ಅಂಡಜ ಹನುಮಾನ್ ಭುಜದೋಳಪ್ಪುವ ದಿವ್ಯ ಪಾದವ, ಕಂಡೆವು ನಾವು ರಂಗವಿಠಲನ ದಿವ್ಯ ಪಾದವ. ಇಕ್ಕೋ ನೋಡೆ ರಂಗನಾಥನ ಚಿಕ್ಕ ಪಾದವ, ಸಿಕ್ಕಿದೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಈ ವಿಡಿಯೋನ ನಾ ಒಬ್ಬಕ್ಕೆ ಹಾಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, scrub scrub size scrub size scrub size ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.